ಹಾಯ್, ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಆರ್ ಟಿ ಐ ಅರ್ಜಿ ಕುರಿತು ಹಾಗೆ ಆರ್ ಟಿ ಐ ಕಾಯ್ದೆ ಬಗ್ಗೆ ತಮಗಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಭಾಳ ಮುಖ್ಯವಾಗಿ ಆರ್ ಟಿ ಐ ಎಂದ್ರೇನು, ಹಾಗೆಯೇ ಆರ್ ಟಿ ಐ ಕಾಯ್ದೆ ಎರಡು ಸಾವಿರದ ಐದು ಎಂದ್ರೇನು, ಹಾಗೆ ಆರ್ ಟಿ ಐ ಅರ್ಜಿಯನ್ನು ಹೇಗೆ ಸಲ್ಲಿಸುವುದು, ಯಾರೆಲ್ಲ ಸ ಸಲ್ಲಿಸ್ಬೋದು, ಈ ಒಂದು ಆರ್ ಟಿ ಐ ಯ ಕಾಯ್ದೆಯ ಉದ್ದೇಶಗಳೇನು, ಈ ಇವಿಷ್ಟು ಮಾಹಿತಿಗಳೊಂದು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತಿಷ್ಟು ವಿವರಗಳನ್ನು ತಿಳ್ಕೊಳ್ಳೋಣ. ಅದು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಇಲ್ಲಿ ನಾವು R T I R T I ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಹಾಗೆಯೇ ಮೂರನೇ ಭಾಗದಲ್ಲಿ ನಾವು ಆರ್ ಟಿ ಐನ ಹೇಗೆ ಅರ್ಜಿ ಸಲ್ಲಿಸಬೇಕು, ಒಂದು ಆಫ್ಲೈನ್ ಮತ್ತು ಆನ್ಲೈನಲ್ಲಿ ಹೇಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತ ನಾನು ಪ್ರಾಕ್ಟಿಕಲ್ಲಾಗಿ ಮಾಡಿ ತೋರಿಸ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನಾವು ಏನೆಲ್ಲ ಇಂಟ್ರಡಕ್ಷನ್ ಪಾರ್ಟ್ಗಳಿದೆ ಆರ್ ಟಿ ಐಗೆ ಸಂಬಂಧಪಟ್ಟ ಹಾಗೆ ಅದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳ್ಕೊಂಡು ಎರಡನೇ ಭಾಗದಲ್ಲಿ ಮತ್ತಷ್ಟು ವಿವರಗಳನ್ನು ತಿಳ್ಕೊಳ್ಳೋಣ. ಮತ್ತು ಮೂರನೇ ಭಾಗದಲ್ಲಿ ನಾನು ಈಗ ಹೇಳಿದಾಗೆಯೇ ಪ್ರಾಕ್ಟಿಕಲ್ಲಾಗಿ ನಾವು ಅರ್ಜಿಗಳನ್ನು ಹೇಗೆ ಸಲ್ಲಿಸುವುದು, ಹೇಗೆ ಬರೆಯುವುದು, ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನುವ ವಿಚಾರಗಳನ್ನು ಆ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋದಲ್ಲಿ ನಾನು ಸ್ಪಷ್ಟವಾಗಿ ಆರ್ ಟಿ ಐ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ ಸ್ನೇಹಿತರೆ. ಹಾಗಾದರೆ ಸಮಯವನ್ನು ವೇಸ್ಟ್ ಮಾಡೋದು ಬೇಡ, ನಾನು ನೇರವಾಗಿ ಮಾಹಿತಿ ಕಡೆ ಹೋಗೋಣ. Let's go ಸ್ನೇಹಿತರೆ.
ಸ್ನೇಹಿತರೆ, ನಾನು ಆವಾಗ ತಿಳಿಸಿದಂತೆ ಆರ್ ಟಿ ಐ ಅರ್ಜಿ ಸಲ್ಲಿಸುವುದು ಹೇಗೆ ಹಾಗೆ ಆರ್ ಟಿ ಐ ಕಾಯ್ದೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮ ಜೊತೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಾವು ನೇರವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಕಾಯ್ದೆ ಎರಡು ಸಾವಿರದ ಐದರಲ್ಲಿ ಜಾರಿಗೆ ತರಲಾದ ಒಂದು ಮಾಹಿತಿ ಹಕ್ಕು, ಕನ್ನಡದಲ್ಲಿ ಮಾಹಿತಿ ಹಕ್ಕು ಅಂತ ಹೇಳ್ತೇವೆ. ಆರ್ ಟಿ ಐ ಅಂತ ಹೇಳಿದರೆ right to information act ಅಂತ ಹೇಳ್ತೇವೆ ಕಾಯ್ದೆ. ಈ ಒಂದು ಕಾಯ್ದೆಯು ಭಾರತದ ನಾಗರಿಕರು ತಮ್ಮ ಸರ್ಕಾರದೊಂದಿಗೆ ಸಂವಹನ ನಡೆಸುವ ವಿಧಾನದಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡಿದೆ ಸ್ನೇಹಿತರೆ. ಸೊ ಇದೊಂದು ಮಹತ್ವದ ಉಪಕ್ರಮವಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಕರ್ನಾಟಕ ಸರ್ಕಾರವು ಆರ್ ಟಿ ಐಯನ್ನು ಅಳವ ಅಳವಡಿಸಿಕೊಂಡಿದೆ ಮತ್ತು ಇದು ಸಾರ್ವಜನಿಕ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆಯಲು ವ್ಯಕ್ತಿಗಳಿಗೆ ಅಧಿಕಾರವನ್ನು ನೀಡುತ್ತದೆ. ಅಲ್ಲದೆ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಆರ್ ಟಿ ಐ ಎಂದರೇನು, ಇದರಿಂದ ಸಾರ್ವಜನಿಕರು ಯಾವೆಲ್ಲ ಮಾಹಿತಿಗಳನ್ನು ಪಡೆಯಬಹುದು, ಹಾಗೆ ಆರ್ ಟಿ ಐ ಅರ್ಜಿ ಸಲ್ಲಿಸುವುದು ಹೇಗೆ ಎನ್ನುವುದರ ಕುರಿತು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ತಿಳ್ಕೊಳ್ಳೋಣ. ಹಾಗಾದರೆ ಆರ್ ಟಿ ಐ ಎಂದರೇನು?
ಆರ್ ಟಿ ಐ ಎಂದರೆ ಮಾಹಿತಿ ಹಕ್ಕು. ಸರ್ಕಾರಿ ಕಚೇರಿಗಳು ಇರ್ಬೋದು, ಇಲಾಖೆಗಳು, ಸಚಿವಾಲಯಗಳು ಮತ್ತು ಭಾರತ ಸರ್ಕಾರವು ನಡೆಸುತ್ತಿರುವ ಎಲ್ಲ ಸಂಸ್ಥೆಗಳಿಂದ ಅಥವಾ ಭಾರತ ಸರ್ಕಾರ ಅಥವಾ ಯಾವುದೇ ಇತರ ರಾಜ್ಯ ಸರ್ಕಾರವು ಗಣನೀಯವಾಗಿ ಧನ ಸಹಾಯ ಮಾಡುವ ಯಾವುದೇ ಸಂಸ್ಥೆಯಿಂದ ಮಾಹಿತಿಯನ್ನು ಪಡೆಯುವುದು ಭಾರತೀಯ ನಾಗರಿಕರ ಮೂಲಭೂತ ಹಕ್ಕಾಗಿದೆ. ಇದನ್ನು ಕಾನೂನುಬದ್ಧಗೊಳಿಸಲಾಗಿದೆ. ಹಾಗಾದರೆ ಆರ್ ಟಿ ಐ ಕಾಯಿದೆ ಎರಡ್ ಸಾವಿರದ ಐದು ಎಂದ್ರೇನು? ಮಾಹಿತಿ ಹಕ್ಕು ಕಾಯ್ದೆಯು ನಾಗರಿಕರಿಗೆ ಸಾರ್ವಜನಿಕ ಪ್ರಾಧಿಕಾರಗಳು ಹೊಂದಿರುವ ಮಾಹಿತಿಯನ್ನು ಪಡೆಯುವ ಹಕ್ಕನ್ನು ನೀಡುತ್ತದೆ. ಇದು ಸರ್ಕಾರಿ ಸಂಸ್ಥೆಗಳ ಕಾರ್ಯ ಚಟುವಟಿಕೆಯಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ಈ ಕಾಯ್ದೆಯು ಸರ್ಕಾರದ ಎಲ್ಲ ಹಂತಗಳನ್ನು ಅಂದರೆ ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಆಡಳಿತದ ಜೊತೆಗೆ ಸರ್ಕಾರದಿಂದ ಗಣನೀಯವಾಗಿ ಧನಸಹಾಯ ಪಡೆಯುವ ಸಂಸ್ಥೆಗಳನ್ನು ಒಳಗೊಂಡಿದೆ. ಕೆಲವು ವಿನಾಯಿತಿಗಳಿಗೆ ಒಳಪಟ್ಟು ಕೋರಿಕೆಯ ಮೇರೆಗೆ ನಾಗರಿಕರಿಗೆ ಮಾಹಿತಿಯನ್ನು ಸಮಯೋಚಿತವಾಗಿ ಬಹಿರಂಗಪಡಿಸುವುದನ್ನು ಇದು ಕಡ್ಡಾಯಗೊಳಿಸುತ್ತದೆ. ಇದು ಇದು ನಾವು ಆರ್ ಟಿ ಐ ಕಾಯ್ದೆ ಎರಡ್ ಸಾವಿರದ ಐದು ಅಂತ ನಾವು ಹೇಳ್ತೇವೆ. ಸೊ ಮುಂದಿನ ಒಂದು ಅಂಶ ನಾವು ನೋಡುವುದಾದ್ರೆ, ಮಾಹಿತಿ ಹಕ್ಕು ಕಾಯ್ದೆಯ ಉದ್ದೇಶಗಳೇನು? ಈ ಒಂದು ಅಂಶ ನಾವು ತಿಳ್ಕೊಳ್ಳಲೇಬೇಕಾಗ್ತದೆ. ನಾವು ಮಾಹಿತಿ ಹಕ್ಕು ಅರ್ಜಿ ಹಾಕುವ ಮುಂಚೆ ಮಾಹಿತಿ ಹಕ್ಕು ಎಂದ್ರೇನು, ಹಾಗೆ ಮಾಹಿತಿ ಹಕ್ಕು ಎರಡ್ ಸಾವಿರದ ಐದು ಎಂದ್ರೇನು, ಹಾಗೆ ನಮ್ಮ ಮಾಹಿತಿ ಹಕ್ಕು ಕಾಯ್ದೆ ಉದ್ದೇಶಗಳ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕಾಗ್ತದೆ. ಹಾಗಾದ್ರೆ ಉದ್ದೇಶಗಳು ನಾವು ನೋಡುವುದಾದ್ರೆ, ಮಾಹಿತಿ ಹಕ್ಕು ಕಾಯ್ದೆಯ ಮೂಲ ಉದ್ದೇಶವೆಂದರೆ ನಾಗರಿಕರನ್ನು ಸಬಲಿ ಸಬಲೀಕರಣಗೊಳಿಸುವುದು, ಸರ್ಕಾರದ ಕೆಲಸದಲ್ಲಿ ಪಾರದರ್ಶಕ ಮತ್ತು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸುವುದು, ಭ್ರಷ್ಟಾಚಾರವನ್ನು ನಿಗ್ರಹಿಸುವುದು ಮತ್ತು ನಮ್ಮ ಪ್ರಜಾಪ್ರಭುತ್ವವು ನೈಜ ಅರ್ಥದಲ್ಲಿ ಜನ ಜನರಿಗಾಗಿ ಕೆಲಸ ಮಾಡುವಂತೆ ಮಾಡುವುದು. ತಿಳುವಳಿಕೆಯುಳ್ಳ ನಾಗರಿಕನು ಆಡಳಿತದ ಸಾಧನಗಳ ಮೇಲೆ ಅಗತ್ಯವಾದ ಜಾಗರೂಕತೆಯನ್ನು ಇಡಲು ಮತ್ತು ಆಡಳಿತಕ್ಕೆ ಸರ್ಕಾರವನ್ನು ಹೆಚ್ಚು ಹೊಣೆಗಾರರನ್ನಾಗಿ ಮಾಡಲು ಆರ್ ಟಿ ಐ ಅನುವು ಮಾಡಿಕೊಡುತ್ತದೆ. ಈ ಕಾಯ್ದೆಯು ನಾಗರಿಕರಿಗೆ ಸರ್ಕಾರದ ಚಟುವಟಿಕೆಗಳ ಬಗ್ಗೆ ತಿಳಿಸುವ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆ ಆಗಿದೆ. ಇದರ ಉದ್ದೇಶ ಮುಂದಿನ ಭಾಗ ನಾವು ನೋಡೋಣ. ಕರ್ನಾಟಕದಲ್ಲಿ ಮಾಹಿತಿ ಹಕ್ಕು ಅರ್ಜಿಯನ್ನು ಸಲ್ಲಿಸಲು ನೀವು ಸಂಬಂಧಿತ ಸಾರ್ವಜನಿಕ ಪ್ರಾಧಿಕಾರಕ್ಕೆ ಲಿಖಿತ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಕರ್ನಾಟಕ ಸರ್ಕಾರದ ಆನ್ಲೈನ್ ಪೋರ್ಟಲ್ ಮೂಲಕವೂ ಸಲ್ಲಿಸಬಹುದು. ಸ್ನೇಹಿತರೆ, ಆಫ್ಲೈನ್ ಮೂಲಕ ಅರ್ಜಿಗಳಿಗೆ ನೀವು ಔಪಚಾರಿಕ ವಿನಂತಿ ಪತ್ರವನ್ನು ಬರೆಯಬೇಕು, ಅಗತ್ಯವಿರುವ ಮಾಹಿತಿಯನ್ನು ನಿರ್ದಿಷ್ಟಪಡಿಸಬೇಕು ಮತ್ತು ಅನ್ವಯವಾಗುವ ಶುಲ್ಕವನ್ನು ಪಾವತಿಸಬೇಕಾಗ್ತದೆ. ಆನ್ಲೈನ್ ಅರ್ಜಿಗಳಿಗೆ ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ವಿನಂತಿಯನ್ನು ಸಲ್ಲಿಸಲು ಮತ್ತು ಪಾವತಿ ಮಾಡಲು ಸೂಚನೆಗಳನ್ನು ಅನುಸರಿಸಬೇಕಾಗ್ತದೆ.
ಹಾಗೆ ಆರ್ ಟಿ ಐ ಅರ್ಜಿಯನ್ನು ಯಾರು ಸಲ್ಲಿಸುವರು ಸಲ್ಲಿಸಬಹುದು, ಯಾರೆಲ್ಲ ಸಲ್ಲಿಸಬಹುದು ಅಂತ ಹೇಳಿದ್ರೆ ನಾವು ಈ ಒಂದು ವಿಡಿಯೋ ತಿಳ್ಕೊಳ್ಳೋಣ. ಒಬ್ಬ ಭಾರತೀಯ ಪ್ರಜೆ ಮಾತ್ರ ಆರ್ ಟಿ ಐ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೇನೆ ಕನ್ನಡವೂ ಸೇರಿ ಯಾವುದೇ ಭಾಷೆ ಮತ್ತು ಸ್ವರೂಪದಲ್ಲಿ ಅರ್ಜಿ ಸಲ್ಲಿಸಬಹುದು. ಪ್ರತಿ ಆರ್ ಟಿ ಐ ಅರ್ಜಿಯಲ್ಲಿ ಕೆಲವು ಪ್ರಮುಖ ವಿವರಗಳು ಮಾತ್ರ ಇರಬೇಕಾಗ್ತದೆ. ನಾವು ಅರ್ಜಿಯಲ್ಲಿ ಬೇಕಾಬಿಟ್ಟಿ ಬರೆಯುವುದು, ಹಾಗೇನೆ ವಿಷಯಕ್ಕೆ ಸಂಬಂಧಪಟ್ಟ ಪಟ್ಟದೆ ಪಟ್ಟದ ಅಲ್ಲದಿರುವ ವಿಚಾರಗಳನ್ನು ಕೂಡ ನಾವು ಈ ಒಂದು ಪತ್ರದಲ್ಲಿ ಬರೀಲಿಕ್ಕಿಲ್ಲ. ಅದು ಸ್ಪೆಸಿಫಿಕ್ ಆಗಿ ನಮಗೇನು ಬೇಕು ಅಂಶಗಳನ್ನು ಕ್ಲಿಯರ್ ಆಗಿ ನಾವು ಪತ್ರದಲ್ಲಿ ಬರಿಬೇಕಾಗ್ತದೆ. ಅರ್ಜಿ ಸಲ್ಲಿಕೆ ಮುನ್ನೆ ಮುನ್ನ ಈ ವಿಷಯಗಳನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾವೆಲ್ಲ ವಿಷಯ ಅಂತ ನೋಡೋಣ. ಆರ್ ಟಿ ಐ ಅರ್ಜಿ ಸಲ್ಲಿಸುವ ಮುನ್ನ ನೀವು ಆರ್ ಟಿ ಐ ಕರ್ನಾಟಕದ ಯಾವ ವಿಭಾಗಕ್ಕೆ ಅರ್ಜಿ ಸಲ್ಲಿಸುತ್ತೀರಿ ಎಂಬುದನ್ನು ಖಾತರಿಪಡಿಸಿಕೊಳ್ಳಿ. ಕಸ, ನೀರಿನ ಸಮಸ್ಯೆ, ಬೀದಿ ದೀಪಗಳು ಮತ್ತು ನಗರಗಳಲ್ಲಿನ ಕಟ್ಟಡ ಪರವಾನಗಿಗಳಂತಹ ಎಲ್ಲ ಸಾರ್ವಜನಿಕ ವಿಷಯಗಳು ಆಯಾ ನಿಗಮದ ಅಡಿಯಲ್ಲಿವೆ. ನೀವು ಆರ್ ಟಿ ಐ ಕಳುಹಿಸಲು ಬಯಸುವ ಸರ್ಕಾರಿ ಇಲಾಖೆಯ ನಿಖರವಾದ ವಿಳಾಸವನ್ನು ಪತ್ತೆ ಮಾಡಿ. ಈ ಮಾಹಿತಿಯನ್ನು ನಮೂದಿಸಿದ ನಂತರ ನೀವು ವಿಭಾಗ ಮತ್ತು ಉಪವಿಭಾಗವನ್ನು ಹುಡುಕಬೇಕಾಗುತ್ತದೆ. ಈ ಆಡಳಿತದ ಆಡಳಿತ ಸಂಸ್ಥೆಗಳು ನೀಡಿದ ಸಂಪರ್ಕ ಮಾಹಿತಿ ಮೇಲೆ ನೀವು ಕ್ಲಿಕ್ ಮಾಡಿ ಮಾಹಿತಿಯನ್ನು ಕಲೆ ಹಾಕಬಹುದು. ನೆಕ್ಸ್ಟ್, ಮಾಹಿತಿಗಾಗಿ ನೀವು ವಿನಂತಿಯನ್ನು ಸಲ್ಲಿಸಬಹುದಾದ ಕರ್ನಾಟಕ ರಾಜ್ಯ ಸರ್ಕಾರಿ ಇಲಾಖೆಗಳ ಪಟ್ಟಿ ಇಲ್ಲಿದೆ. ಈ ಎಲ್ಲ ಇಲಾಖೆಗಳಿಂದ ನೀವು ಆರ್ ಟಿ ಐ ಮೂಲಕ ಅರ್ಜಿ ಸಲ್ಲಿಸಿ ಮಾಹಿತಿಯನ್ನು ಪಡೆದುಕೊಳ್ಬಹುದು. ಅದೇ ನಿಮಗೆ ಬೇಕಾಗಿರುವ ಮಾಹಿತಿಯನ್ನು ಮಾತ್ರ. ಸೊ ಒಂದು ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಇರ್ಬೋದು, ಹಾಗೆಯೇ ಪಶು ಸಂಗೋಪನೆ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ ಇಲಾಖೆ ಇರ್ಬೋದು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ದೂರಸಂಪರ್ಕ ಇಲಾಖೆ, ಕೈಗಾರಿಕಾ ನೀತಿ ಮತ್ತು ಪ್ರಚಾರ ಇಲಾಖೆ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಇರ್ಬೋದು, ಆಯುಷ್ ಇಲಾಖೆ ಇರ್ಬೋದು, ರಕ್ಷಣೆಗೆ ಸಂಬಂಧಪಟ್ಟ ಇಲಾಖೆ ಇರ್ಬೋದು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ ಇರ್ಬೋದು, ಆದಾಯ ಇಲಾಖೆ ಇರ್ಬೋದು, ಹಾಗೆ ರಕ್ಷಣಾ ಉತ್ಪಾದನೆ ಇಲಾಖೆ ಇರ್ಬೋದು, ರಾಸಾಯನಿಕಗಳು ಮತ್ತು ಪೆಟ್ರೋಕೆಮಿಕಲ್ಸ್ ಸಂಬಂಧಪಟ್ಟ ಇಲಾಖೆಗಳಿರ್ಬೋದು, ನೆಕ್ಸ್ಟ್ ಹಣಕಾಸು ಸೇವೆಗಳು ಸಂಬಂಧಪಟ್ಟ ಇಲಾಖೆಗಳು ಇರ್ಬೋದು, ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನೆಗೆ ಸಂಬಂಧಪಟ್ಟ ಇಲಾಖೆಗಳು, ವೆಚ್ಚಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ, ಹಾಗೆ ಆರ್ಥಿಕ ವ್ಯವಹಾರಗಳು, ಔಷಧಗಳು, ಕೃಷಿ ಮತ್ತು ಸಹಕಾರ, ನ್ಯಾಯ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ, ಸಾರ್ವಜನಿಕ ಉದ್ಯಮಗಳು, ಸಿಬ್ಬಂದಿ ಮತ್ತು ತರಬೇತಿ, ಆಮೇಲೆ ಆಡಳಿತಾತ್ಮಕ ಸುಧಾರಣೆಗಳು ಮತ್ತು ಪಿ ಜಿ, ಮಾಜಿ ಸೈನಿಕರ ಕಲ್ಯಾಣ ಇರ್ಬೋದು, ಹೂಡಿಕೆ ಹಿಂತೆಗೆತ, ವಾಣಿಜ್ಯ, ಗ್ರಾಹಕ ವ್ಯವಹಾರಗಳು, ಪೋಸ್ಟ್ಗಳು, ಏಡ್ಸ್ ನಿಯಂತ್ರಣ, ಉನ್ನತ ಶಿಕ್ಷಣ, ಶಾಲಾ ಶಿಕ್ಷಣ ಇಲಾಖೆ, ರಸಗೊಬ್ಬರಗಳು, ಆಮೇಲೆ ಭೂ ಸಂಪನ್ಮೂಲಗಳು, ಗ್ರಾಹಕ ವ್ಯವಹಾರಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ, ಆರೋಗ್ಯ ಸಂಶೋಧನೆ ಇನ್ನಿತರ ಇಲಾಖೆಗಳಿಗೆ ನೀವು ಆರ್ ಟಿ ಐ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಇದಿಷ್ಟು ಮಾಹಿತಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ನಿಮಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಮತ್ತು ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೇನೆ. ಸೊ ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.